ನಕ್ಸಲ್ರು ಸರಣಾಗ ತರಾಗಿದ ನಕ್ಸಲರಿಗೆ ಸರ್ಕಾರ ಸರಣಾಗಿದ್ಯೋ ನಕ್ಸಲ್ ಸರಣಾಗಿದ್ರೆ ಅವರು ಕಂಡೀಷನ್ ಆಗ್ತಿರ್ಲಿಲ್ಲ ಅವರು ಆಯುಧಗಳನ್ನ ತಾವೇನ್ ಬಳಕೆ ಮಾಡ್ಕೊತಿದ್ರಲ್ಲ ಆಯುಧಗಳನ್ನ ಸರಣ ಒಪ್ಪಿಸ್ಬೇಕಿತ್ತು ನನಗಿರೋ ಮಾಹಿತಿ ಪ್ರಕಾರ ಈ ಗಳಿಗೆವರೆಗೂ ಅವ್ರ ಹತ್ರ ಎ ಕೆ ಫಾರ್ಟಿ ಸೆವೆನ್ ಏನೋ ಬಾಂಬೋ ಗಿಂಬುದನ್ನು ಕೊಟ್ಟಿಲ್ಲ ಮತ್ತೆ ಅವರು ಕಂಡೀಷನ್ ಆಗ್ತಾ ಇದ್ದಾರೆ ಅವ್ರ ಕಂಡೀಷನ್ ಆಗ್ತಾ ಇದ್ದಾರೆ ಅಂದರೆ ಶರಣಾಗಿರೋ ನಕ್ಸಲ್ರು ಅಥವಾ ನಕ್ಸಲ್ರಿಗೆ ಸರ ಸರ್ಕಾರ ಸರಣ ಶರಣಾಗಿದೆಯೋ ಸಿದ್ದರಾಮಯ್ಯನವರ ಸಾಫ್ಟ್ವೇರ್ನ ಅರ್ಬನ್ ನಕ್ಸಲ್ರು ಡಿಕ್ಟೇಟ್ ಮಾಡ್ತಾರೆ ಅವರ ವಡ್ಡೋಲಗದಲ್ಲಿ ಬಹುತೇಕ ಜನ ಮಾನಿಟ್ರ್ ಮಾಡೋರೆಲ್ಲರೂ ಅರ್ಬನ್ ನಕ್ಸಲ್ಸೇ ಇದ್ದಾರೆ ಗೈಡ್ ಮಾಡೋರು ಅರ್ಬನ್ ನಕ್ಸಲ್ಸೇ ಇದ್ದಾರೆ ಹಾಗಾಗಿ ನಂದೊಂದು ಮೂಲಭೂತ ಪ್ರಶ್ನೆ ಶರಣಾಗಿರೋದು ನಕ್ಸಲ್ರು ಅಥವಾ ನಕ್ಸಲರಿಗೆ ಇವ್ರು ಶರಣಾಗಿದ್ದಾರೋ ನಕ್ಸಲ್ರಿಗೆ ಅವರು ಶರಣಾಗಿಲ್ಲ ಅನ್ನೋದಾದರೆ ಅವರಿಗೆ ನೆರವು ಕೊಡ್ತಿದ್ದವ್ರು ಯಾರು ಪತ್ತೆ ಹಚ್ಚಬೇಕು ಆಯುಧಗಳು ವಶಿಕ್ ತಗೊಳ್ಬೇಕು ನೆರವು ನೆರವು ಕೊಡ್ತಿದ್ದಂಥವ್ರನ್ನ ಬಂಧಿಸಬೇಕು ಕಾನೂನು ಕ್ರಮ ಆಗಬೇಕು ಹಾಗಾದಾಗ ಮಾತ್ರ ನಕ್ಸಲ್ರು ಶರಣಾಗಿದ್ದಾರೆ ಅಂತ ಭಾವಿಸ್ಬೋದು ಇದೇ ಇದ್ರೆ ನಕ್ಸಲರಿಗೆ ಇವರು ಶರಣಾಗಿದ್ದಾರೆ ಅಂತ ಭಾವಿಸ್ಬೇಕಾಗತ್ತೆ ನಾನು ಹೇಳಿದ್ನಲ್ಲ ನಾನು ನಕ್ಸಲರ ದಾರಿ ತಪ್ಪು ಅದು ಸಂವಿಧಾನ ವಿರೋಧಿಯಾಗಿರೋದು ಪ್ರಜಾಪ್ರಭುತ್ವ ವಿರೋಧಿಯಾಗಿರೋದು ಸಂವಿಧಾನದ ಮೇಲೆ ನಂಬಿಕೆ ಇರೋರು ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರೋರು ಬ್ಯಾಲೆಟ್ ಮೇಲೆ ನಂಬಿಕೆ ಇಡ್ತಾರೆ ಬುಲೆಟ್ ಮೇಲೆ ನಂಬಿಕೆ ಇಡಲ್ಲ ಮತ್ತು ನಕ್ಸಲರ ನಕ್ಸಲರು ನೆರವು ಪಡಿತಾ ಇರೋದು ರಾಷ್ಟ್ರ ವಿರೋಧಿಗಳ ಕಡೆಯಿಂದ ಚೀನಾದ ನೆರವು ಪಡಿತಾರೆ ಪಾಕಿಸ್ತಾನದ ಐ ಎಸ್ ಐ ನೆರವು ಪಡಿತಾರೆ ಅವ್ರ ದೇಶಭಕ್ತರು ಅಂತೇಳಿ ಸನ್ಮಾನ ಮಾಡೋಕ್ಕಾಗತ್ತೆ ನಾವು ಅಥವಾ ಅವ್ರ ವಿಚಾರವನ್ನು ಒಳ್ಳೆದು ಒಂದು ಹಾಗಾಗಿ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ರಾಷ್ಟ್ರಘಾತಕವಾಗಿರ್ತಕ್ಕಂಥ ನಕ್ಸಲರ ವಿಚಾರಧಾರೆ ಅದು ತಪ್ಪು ವಿಚಾರಧಾರೆಗೆ ನಗರದಲ್ಲಿದ್ದು ಬೆಂಬಲಿಸೋರು ಅಪರಾಧಿಗಳೇ ಬರೀ ಕಾರ್ಡ್ನಲ್ಲಿ ಬಂದು ಕೆಡ್ಕೊಂಡು ಓಡಾಡೋರು ಮಾತ್ರ ಅಲ್ಲ ನಗರದಲ್ಲಿದ್ದು ಬೆಂಬಲಿಸೋರು ಕೂಡ ಅಪರಾಧಿಗಳೇ ಯಾಕೆಂದ್ರೆ ಆ ವಿಚಾರಧಾರೆಯೇ ಸಂವಿಧಾನ ವಿರೋಧಿ ಆ ವಿಚಾರಧಾರೆಯೇ ಪ್ರಜಾಪ್ರಭುತ್ವ ವಿರೋಧಿ ಆ ವಿಚಾರಧಾರೆಗೆ ಯಾರಾದರೂ ಸಿಂಪತಿ ಇಟ್ಕೊಂಡಿದ್ರೆ ಅದು ಅದನ್ನು ಸಂವಿಧಾನ ಪರ ಅಂತ ನಾವು ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ